ಲೋಕಸಭಾ ಚುನಾವಣೆಯ ಬಳಿಕ ಕರ್ನಾಟಕ ರಾಜ್ಯದಲ್ಲಿ ಮತ್ತೊಂದು ಮಿನಿ ಸಮರಕ್ಕೆ ರಾಜಕೀಯ ನಾಯಕರು ಸಜ್ಜಾಗ್ತಾ ಇದ್ದಾರೆ. ಒಟ್ಟು 3 ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆ ದಿನಾಂಕ ಘೋಷಣೆ ಆಗಬೇಕಾಗಿದೆ. ಉಪಚುನಾವಣೆ ಆಗುವಂತಹ 3 ಕ್ಷೇತ್ರಗಳು ಕೂಡ ಹೈ ವೋಲ್ಟೇಜ್ ಕ್ಷೇತ್ರಗಳು. ಅದರಲ್ಲೂ ಚನ್ನಪಟ್ಟಣ ಕ್ಷೇತ್ರ ಅಂತೂ ಈ ಬಾರಿಯ ಉಪಚುನಾವಣೆಯಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಬದಲಾಗತ್ತೆ. ಅಲ್ಲಿ ಈಗಾಗಲೇ ಕಾಂಗ್ರೆಸ್ನಿಂದ KPCC ಅಧ್ಯಕ್ಷರಾಗಿರುವಂತಹ DCM DK Shivakumar ಸ್ಪರ್ಧೆ ಮಾಡೋದು ಬಹುತೇಕ ಖಚಿತವಾಗ್ತಾ ಇದೆ. ಮೊದಲಿಗೆ ಅಲ್ಲಿ DK Suresh ಅವ್ರನ್ನ ಸ್ಪರ್ಧೆ ಮಾಡಿಸ್ಬೇಕು ಅನ್ನೋ ಮಾತುಗಳಿತ್ತು. ಆದರೆ DK Shivakumar ಅವರು ನಿನ್ನೆ ಹೇಳಿದ್ದಾರೆ, ಕಾರ್ಯಕರ್ತರು ಹೇಳಿದ್ರೆ ನಾನಿಲ್ಲ ಅಂತ ಹೇಳೋಕ್ಕಾಗಲ್ಲ, ಚನ್ನಪಟ್ಟಣ ಕ್ಷೇತ್ರದಿಂದ ನಾನೇ ಸ್ಪರ್ಧೆ ಮಾಡ್ತೀನಿ, ಅಲ್ಲಿ ನನ್ನದೇ ಗೆಲುವು ಅನ್ನೋ ಒಂದು ಸುಳಿವನ್ನು ಕೊಟ್ಟಿದ್ದಾರೆ. ಏನೋ ಲೋಕಸಭಾ ಚುನಾವಣೆಯಲ್ಲಿ ನಾವು ಸ್ವಲ್ಪ ಎಡಬಿಟ್ಟಿದ್ದೀವಿ, ಆದರೆ ಈ ಬಾರಿ ಆ ರೀತಿ ಆಗೋದಿಲ್ಲ. ಈ ಉಪಚುನಾವಣೆಯಲ್ಲಿ ಚನ್ನಪಟ್ಟಣ ಕ್ಷೇತ್ರವನ್ನು ಗೆದ್ದು ಬೀಗ್ತೀವಿ ಅನ್ನೋ ಒಂದು ಸವಾಲನ್ನು ಹಾಕಿದ್ದಾರೆ. ಜೊತೆಗೆ ಸಂಡೂರು ಮತ್ತು ಶಿಗ್ಗಾವಿ ಲೋಕಸಭಾ ಕ್ಷೇತ್ರಗಳು ಕೂಡ ಈ ಬಾರಿ ಹೈ ವೋಲ್ಟೇಜ್ ಕ್ಷೇತ್ರವಾಗತ್ತೆ. ಶಿಗ್ಗಾವಿ ಮಾಜಿ CM Basavaraj Bommai ಅವರು ಪ್ರತಿನಿಧಿಸಿದ್ದಂಥ ಕ್ಷೇತ್ರ, ಅಲ್ಲೂ ಕೂಡ ಕಾಂಗ್ರೆಸ್ನಿಂದ ಪ್ರಬಲ ಅಭ್ಯರ್ಥಿನ ಹಾಕಲಿಕ್ಕೆ ಈಗಾಗಲೇ ಅಖಾಡ ರೆಡಿಯಾಗಿದೆ. ಇನ್ನು ಸಂಡೂರು ಕ್ಷೇತ್ರದಲ್ಲಿ ತುಕಾರಾಮ್ ಅವರು MP ಆಗಿರೋದಕ್ಕೆ ಅಲ್ಲಿ ಶ್ರೀರಾಮುಲು ಅವರೇ ಮತ್ತೆ ಏನಾದರೂ ವಿಧಾನಸಭಾ ಉಪಚುನಾವಣೆಯಲ್ಲೂ ಅದೃಷ್ಟ ಪರೀಕ್ಷೆಗೆ ಇಳೀತಾರಾ ಅನ್ನೋ ಚರ್ಚೆ ಶುರುವಾಗಿರೋದು. ಒಂದು ಮೂಲಗಳ ಪ್ರಕಾರ ಶ್ರೀರಾಮುಲು ಅವರಿಗೆ ಸಂಡೂರು ಕ್ಷೇತ್ರದಲ್ಲಿ ಟಿಕೆಟ್ ಸಿಗೋದು ಡೌಟು. ಯಾಕಂದರೆ ಅವರು ಈಗಾಗಲೇ 2 ಬಾರಿ ಸೋತಿದ್ದಾರೆ. ಈ ಬಾರಿನೂ ಟಿಕೆಟ್ ಕೊಟ್ಟರೆ ಸೋಲ್ತಾರೆ. ಯಾಕಂದರೆ ಲೋಕಸಭಾ ಚುನಾವಣೆ ನಡೆದಿದ್ದು ಕೇಂದ್ರದ ಆಧಾರದ ಮೇಲೆ, ಅದೇ ವಿಧಾನಸಭಾ ಉಪಚುನಾವಣೆ ರಾಜ್ಯದ ಆಧಾರದ ಮೇಲೆ ನಡೆಯೋದ್ರಿಂದ ಇಲ್ಲಿ ಗ್ಯಾರಂಟಿಗಳು ಕಮಾಲ್ ಮಾಡುತ್ತೆ. ಸಿದ್ದರಾಮಯ್ಯನವ್ರ ಸರ್ಕಾರ ಕೊಟ್ಟಿರುವಂತಹ ಗ್ಯಾರಂಟಿಗಳು ಅದನ್ನು ಜನ ಒಪ್ಕೊಂಡಿದ್ದಾರೆ. ಲೋಕಸಭಾ ಚುನಾವಣೆಯ ಫಲಿತಾಂಶದಲ್ಲೇ ಅದು ಸಾಬೀತಾಗಿದೆ. ಕಾಂಗ್ರೆಸ್ಗೆ 9 ಕ್ಷೇತ್ರ ಬಂದಿರಬಹುದು, ಆದರೆ ಪರ್ಸೆಂಟೇಜ್ ಆಫ್ ವೋಟ್ 2019ಕ್ಕಿಂತ ಈ ಬಾರಿ ಹೆಚ್ಚು ವೋಟ್ ಬಿದ್ದಿದೆ ಕಾಂಗ್ರೆಸ್ ಪಕ್ಷಕ್ಕೆ. ಈ 3 ಕ್ಷೇತ್ರಗಳಿಗೆ ನಡೆಯುವ ಉಪಚುನಾವಣೆಯಲ್ಲಿ 3 ಕ್ಷೇತ್ರಗಳು ಕಾಂಗ್ರೆಸ್ ಪಾಲಾಗುತ್ತೆ ಅಂತಲೇ ರಾಜಕೀಯ ಪಂಡಿತರು ಮಾತನಾಡ್ತಾ ಇರೋದು. ಆದರೆ ಚನ್ನಪಟ್ಟಣ ಕ್ಷೇತ್ರ BJP ಮತ್ತು JDS ಜಂಟಿಯಾಗಿ ಹೋರಾಟ ಮಾಡಿ ವಶಕ್ಕೆ ಪಡೀತಾರೆ, ನೋಡ್ತೀರಿ ಅನ್ನೋ ಮಾತುಗಳನ್ನ ಆಡೋರು ಕೆಲವರು ಇದ್ದಾರೆ. ಆದರೆ ಪರಿಸ್ಥಿತಿ ಆ ರೀತಿ ಇಲ್ಲ. ಲೋಕಸಭಾ ಚುನಾವಣೆಗೂ ವಿಧಾನಸಭಾ ಚುನಾವಣೆಗೂ ಕರ್ನಾಟಕದಲ್ಲಿ ಅಜಗಜಾಂತರ ವ್ಯತ್ಯಾಸ ಇದೆ. ಕಳೆದ 20 ವರ್ಷಗಳಿಂದ ನೋಡ್ಕೊಂಬನ್ನಿ, ಕೇಂದ್ರದಲ್ಲಿ BJPಗೆ ಸಪೋರ್ಟ್ ಮಾಡ್ತಾರೆ, ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ರಾಜ್ಯದ ಜನ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ BJPಗೆ ಹೆಚ್ಚು ಕ್ಷೇತ್ರ ಬಂದಿರಬಹುದು, ಆದರೆ ಪರ್ಸೆಂಟೇಜ್ ಆಫ್ ವೋಟ್ BJP ಮತ್ತು JDSಗೆ ಕೇವಲ 0.5 ಮಾತ್ರ ಇರೋದು ವ್ಯತ್ಯಾಸ ಅಷ್ಟೇ. ಹೀಗಾಗಿ ಈ ಉಪಚುನಾವಣೆಯಲ್ಲಿ ಈ 3 ಕ್ಷೇತ್ರಗಳನ್ನು ಗೆಲ್ತೀವಿ ಅನ್ನೋ ಅತಿಯಾದ ಆತ್ಮವಿಶ್ವಾಸ ಕಾಂಗ್ರೆಸ್ ನಾಯಕರಲ್ಲಿ ಬಂದಿದೆ. ಮತ್ತು ಈ 3 ಕ್ಷೇತ್ರಗಳಿಗೂ ಉಸ್ತುವಾರಿಗಳನ್ನು ವಹಿಸ್ಬಿಟ್ಟಿದ್ದಾರೆ ಚುನಾವಣಾ ಉಸ್ತುವಾರಿಗಳಾಗಿ. ಸಂಡೂರಿಗೆ ಜಮೀರ್ ಅಹಮದ್ ಖಾನ್, ಶಿಗ್ಗಾವಿಗೆ ಈಶ್ವರ್ ಖಂಡ್ರೆ ಮತ್ತು ಚನ್ನಪಟ್ಟಣಕ್ಕೆ ಚೆಲುವರಾಯಸ್ವಾಮಿ ಅವರನ್ನು ಉಸ್ತುವಾರಿಗಳಾಗಿ ನೇಮಕ ಮಾಡಿ ಈಗಾಗಲೇ ಕಾಂಗ್ರೆಸ್ ಅಖಾಡಕ್ಕಿಳಿದಿದೆ. ಆದರೆ ಕುಮಾರಸ್ವಾಮಿಯವರು ಲೋಕಸಭಾ ಚುನಾವಣೆ ಫಲಿತಾಂಶವನ್ನೇ ಮತ್ತೆ ತರಬೇಕು, ನಾವು ನಮ್ಮ ಮೈತ್ರಿ ಸಕ್ಸಸ್ ಆಗಿದೆ ಅನ್ನೋದನ್ನು ತೋರಿಸ್ಬೇಕು ಅನ್ನೋ ಹಠಕ್ಕೆ ಬಿದ್ದಿದ್ದಾರೆ. ಹೀಗಾಗಿ ಚನ್ನಪಟ್ಟಣ ಕ್ಷೇತ್ರವನ್ನು ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ. ಆ ಕ್ಷೇತ್ರದಿಂದ ನಿಖಿಲ್ ಕುಮಾರಸ್ವಾಮಿ ಅಥವಾ CP Yogeshwar ಇಬ್ಬರಲ್ಲಿ ಒಬ್ಬರನ್ನ ಸ್ಪರ್ಧೆ ಮಾಡಿಸ್ಬೋದು. ಯೋಗೇಶ್ವರ್ BJPಯಿಂದ ಸ್ಪರ್ಧೆ ಮಾಡೋದಿಲ್ಲ, JDS ಚಿಹ್ನೆ ಅಡಿನಲ್ಲಿ ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಸಂಡೂರು ಮತ್ತು ಶಿಗ್ಗಾವಿ ಈ ಎರಡು ಕ್ಷೇತ್ರದಲ್ಲಿ JDSಗೆ ಅಷ್ಟಾಗಿ ನೆಲೆ ಇಲ್ಲ. ಅಲ್ಲಿ ಮೈತ್ರಿ ಅನ್ನೋದು ಲೆಕ್ಕಕ್ಕೆ ಬರೋದಿಲ್ಲ. ಯಾಕಂದರೆ ಅಲ್ಲಿ BJP ಮತ್ತು ಕಾಂಗ್ರೆಸ್ ನಡುವೆ ನೇರ ನೇರ ಜಿದ್ದಾಜಿದ್ದಿ ಇರುತ್ತೆ. ಕುಮಾರಸ್ವಾಮಿ ಅವರು ಹೆಚ್ಚು ಗಮನ ಹರಿಸಬೇಕಾಗಿರೋದು ಚನ್ನಪಟ್ಟಣ ಕ್ಷೇತ್ರ ಮಾತ್ರ. ಆದರೆ ತಮ್ಮ ಸಹೋದರನ ಸೋಲಿನಿಂದ ಗರಂ ಆಗಿರುವ DK Shivakumar ಈ ಬಾರಿ ಚನ್ನಪಟ್ಟಣ ಕ್ಷೇತ್ರದಲ್ಲಿ ನಮ್ಮ ಪಕ್ಷ ಗೆಲ್ಲೇಬೇಕು, ನಾನೇ ನಿಂತು ಗೆದ್ದು ಮತ್ತೆ ನಮ್ಮ ಪ್ರಭಾವವನ್ನು ತೋರಿಸ್ತೀವಿ ಅನ್ನೋ ಚಾಲೆಂಜ್ ಮಾಡಿರೋದು ತುಂಬಾ ಕುತೂಹಲ ಮೂಡಿಸ್ತಾ ಇದೆ.